ಪ್ರಾಚೀನ ಕಾಲದಲ್ಲಿ ವಿದುರಪುರ ಎಂಬ ಶ್ರೇಷ್ಠ ರಾಜ್ಯವಿತ್ತು. ಅಲ್ಲಿ ರಾಜ ವಿಕ್ರಮರಾಜನ ರಾಜ್ಯಭಾರ ನೀತಿಯು ಅತ್ಯುತ್ತಮವಾಗಿತ್ತು. ಅವರು ದಾನ, ಧರ್ಮ ಮತ್ತು ನ್ಯಾಯವನ್ನು ಜೀವನದ ಧ್ಯೇಯವನ್ನಾಗಿಸಿದ್ದರು. ರಾಜ್ಯದಲ್ಲಿ ಎಲ್ಲರೂ ಸಂತೋಷದಿಂದ ಜೀವನ ಸಾಗಿಸುತ್ತಿದ್ದರು. ಆದರೆ ಶ್ರೀಮಂತ ಮತ್ತು ಬಡವರ ನಡುವಿನ ಅಂತರ ಹೆಚ್ಚಾಗಿತ್ತು. ಇದು ದಾನದ ಮಹತ್ವವನ್ನು ಜನರಿಗೆ ಅರಿಯಿಸುವ ಸಮಯವಾಯಿತು. ರಾಜ ವಿಕ್ರಮರಾಜನು ದಾನಶೀಲ ಮತ್ತು ಧರ್ಮನಿಷ್ಠನಾಗಿದ್ದ. ಅವರು ಬಡವರಿಗೆ ಸಹಾಯ ಮಾಡಲು ಸದಾ ತುದಿಗಾಲಲ್ಲಿ ಇರುತ್ತಿದ್ದರು. ನಿತ್ಯವೂ ತಮ್ಮ ಅರಮನೆಯ ಬಳಿ ಬಡಜನರಿಗೆ ಅನ್ನದಾನ ಮಾಡುತ್ತಿದ್ದರು. ಜನರು ರಾಜನ ದಾನಶೀಲತೆಯನ್ನು ನೋಡಿ ಭಕ್ತಿಯಿಂದ ಕೊಂಡಾಡಿದರು. ಆದರೆ ಅವರ ರಾಜ್ಯದಲ್ಲಿ ಸೋಮಣ್ಣ ಎಂಬ ಬಹಳ ಶ್ರೀಮಂತ ವ್ಯಾಪಾರಿಯಾಗಿದ್ದ. ಆತನಿಗೆ ದಾನ ಮಾಡುವುದು ಎಂದರೆ ಹಗುರವಾಗಿ ತೋರಿಸುತ್ತಿತ್ತು. ಸೋಮಣ್ಣನು ತನ್ನ ಬಂಡವಾಳದಿಂದ ಮಾತ್ರ ಹೆಮ್ಮೆಪಡುವವನಾಗಿದ್ದ. ಅವನಿಗೆ ದಯೆ ಮತ್ತು ದಾನ ಮಾಡುವ ಆಲೋಚನೆಯೇ ಇಲ್ಲ. ನಿತ್ಯವೂ ತನ್ನ ವಸ್ತುಗಳನ್ನು ಹೆಚ್ಚಿಸುವ ಬಗ್ಗೆ ಯೋಚಿಸುತ್ತಾ ಇರುತ್ತಿದ್ದ. ಅವನಿಗೆ ಬಡವರ ನೋವು ಮತ್ತು ಹಸಿವಿನ ಬಗ್ಗೆ ಕಾಳಜಿ ಇರಲಿಲ್ಲ. ಒಮ್ಮೆ ಭಿಕ್ಷೆಯೆಂದರೆ ಮೂರ್ಖತನ ಎಂದು ಸಹೋದರನ ಮುಂದೆ ಹೇಳಿದ. ಆದರೆ ಕಾಲಚಕ್ರ ಹೇಗೆ ತಿರುಗುತ್ತದೆಯೋ ಎನ್ನುವುದನ್ನು ಅವನು ಅರಿಯಲಿಲ್ಲ. ಒಮ್ಮೆ ಅನಸೂಯ ಎಂಬ ವೃದ್ಧ ಮಹಿಳೆ ಸೋಮಣ್ಣನ ಮನೆಗೆ ಹೋದಳು. ಅವಳಿಗೆ ದಿನವೂ ಊಟಕ್ಕೆ ಆಹಾರ ಸಿಗುವುದು ಕಷ್ಟವಾಗಿತ್ತು. ಅವಳು ಸೋಮಣ್ಣನಿಗೆ ಭಿಕ್ಷೆ ಕೇಳಲು ಕೈಚಾಚಿದಳು. ಸೋಮಣ್ಣ ಅವಳನ್ನು ಅಪಮಾನಿಸಿ ಅವಳನ್ನು ಹೊರಹಾಕಿದನು. ನಾನು ದುಡಿದು ಸಂಪಾದಿಸುತ್ತೇನೆ, ನಾನೇಕೆ ಬೇರೆಯವರಿಗೆ ಕೊಡಬೇಕು ಎಂದನು. ಅವಳ ಕಣ್ಣೀರನ್ನು ಯಾರೂ ನೋಡಲಿಲ್ಲ, ಆದರೆ ದೈವ ಎಲ್ಲ ನೋಡುತ್ತಿತ್ತು. ಅನಸೂಯ ಅಲ್ಲಿಂದ ದುಃಖಿತರಾಗಿ ಹೊರಟಳು. ಆದರೆ ಅವಳ ಭಕ್ತಿ ಅಡಗಲಿಲ್ಲ. ಅವಳು ರಾಜ ವಿಕ್ರಮರಾಜನ ಅರಮನೆಯ ಬಳಿಗೆ ಹೋದಳು. ರಾಜನು ಪ್ರತಿದಿನ ಬಡಜನರಿಗೆ ಆಹಾರ ನೀಡುತ್ತಿದ್ದರು. ಅನಸೂಯ ಕೂಡ ರಾಜನ ದಾನದಿಂದ ಅನುಗ್ರಹ ಪಡೆದಳು. ರಾಜನು ಎಷ್ಟು ಶ್ರೀಮಂತನಾಗಿದ್ದರೂ ಸಹ ದಾನವನ್ನು ಮರೆತಿರಲಿಲ್ಲ. ಇದು ಅವನಿಗೆ ಹೆಚ್ಚಿನ ಕೀರ್ತಿಯನ್ನು ತರಲು ಕಾರಣವಾಯಿತು. ಅನಸೂಯ ರಾಜನ ದಾನದಿಂದ ಸಂತೃಪ್ತಳಾಗಿ ಅವನನ್ನು ಆಶೀರ್ವದಿಸಿದಳು. ಆದರೆ ಸೋಮಣ್ಣನು ರಾಜನ ದಾನವನ್ನು ತಿರಸ್ಕರಿಸಿ ತನ್ನ ಹಣದ ಅಹಂಕಾರದಲ್ಲಿ ಇರತೊಡಗಿದನು. ಆಗ ರಾಜನು ಸೋಮಣ್ಣನಿಗೆ, ಹಣದಿಂದ ದಾನದಿಂದ ಮಹಿಮೆ ದೊರಕುತ್ತದೆ ಎಂದನು. ಸೋಮಣ್ಣ ಈ ಮಾತನ್ನು ಕೇಳಿ ರಾಜನಿಗೆ ಉಪಹಾಸ ಮಾಡಿದನು. ಅವನಿಗೇನು ಬೇಕಾದರೂ ಆದರೆ ಬಡವರಿಗೆ ಕೊಡಬೇಕೆಂದು ಅವನು ನಂಬುತ್ತಿದ್ದಿಲ್ಲ. ಆದರೆ ದೇವರು ಎಲ್ಲದರ ಸಾಕ್ಷಿಯಾಗಿದ್ದನು. ಸೋಮಣ್ಣನ ಅಹಂಕಾರದ ಸದ್ದು ದೇವರಿಗೂ ತಲುಪಿತು. ಆ ದಿನದಿಂದ ಆತನ ಬದುಕಿನಲ್ಲಿ ನಿಧಾನವಾಗಿ ಬದಲಾವಣೆಗಳು ಪ್ರಾರಂಭವಾದವು. ಹಣದ ಹೆಮ್ಮೆ ಇದ್ದ ಸೋಮಣ್ಣನ ವ್ಯಾಪಾರ ನಿಧಾನವಾಗಿ ಕುಸಿಯತೊಡಗಿತು. ಅವನ ಮಳಿಗೆಗಳಲ್ಲಿ ಹಳೆಯ ವಸ್ತುಗಳು ಬಾಕಿಯಾಗಿದ್ದು ಹೊಸ ಖರೀದಿ ಕಡಿಮೆಯಾಯಿತು. ತಾನೇ ಸೊತ್ತಿನ ಒಡೆಯನೆಂದು ತಿಳಿದ ಸೋಮಣ್ಣ ಈಗ ತಾನೇ ತೊಂದರೆ ಅನುಭವಿಸುತ್ತಿದ್ದ. ಆಗ ಅವನಿಗೆ ರಾಜ ಹೇಳಿದ ಮಾತುಗಳು ನೆನಪಿಗೆ ಬಂತು. ಒಂದು ದಿನ ಸೋಮಣ್ಣನ ಮಳಿಗೆಗೆ ದಾರಿ ತಪ್ಪಿದ ಯಾಚಕನೊಬ್ಬ ಬಂದನು. ಆತನ ಕಣ್ಣಲ್ಲಿ ಭಯ, ಹೊಟ್ಟೆ ತುಂಬಾ ಹಸಿವು. ಅವನು ಸೋಮಣ್ಣನ ಮುಂದೆ ಕೈ ಜೋಡಿಸಿ, ಸ್ವಾಮಿ, ನನಗೆ ಊಟಕ್ಕೆ ಏನಾದರೂ ಕೊಡಿ ಎಂದು ಕಳವಳದಿಂದ ಕೇಳಿದ.
ಸೋಮಣ್ಣ ಯಾಚಕನನ್ನು ನಿರ್ಲಕ್ಷಿಸಿ, "ನಾನು ಯಾರಿಗೂ ಉಚಿತವಾಗಿ ಏನೂ ಕೊಡೋಲ್ಲ" ಎಂದನು. ಆ ಯಾಚಕನು ದುಃಖದಿಂದ ಬೇರೆ ಕಡೆಗೆ ಹೊರಟ. ಆದರೆ ಅದೆರಡು ದಿನಗಳ ನಂತರ ಅಚ್ಚರಿಯ ಘಟನೆ ನಡೆಯಿತು. ಆ ರಾತ್ರಿ ಸೋಮಣ್ಣನಿಗೆ ಅಜಾಗರೂಕ ಸ್ವಪ್ನವೊಂದು ಬಂತು. ಅವನ ಮಳಿಗೆಯ ಸಂಪತ್ತು ಮಾಯವಾಗಿ ಅವನು ಬೀದಿಯಲ್ಲಿ ಯಾಚಕನಂತೆ ನಿಂತಿದ್ದ. ಯಾರೂ ಅವನಿಗೆ ಸಹಾಯ ಮಾಡಲಿಲ್ಲ. ಬಡವನ ಸ್ಥಿತಿಯ ದುಃಖ ಅವನ ಹೃದಯದಲ್ಲಿ ಹೊಸ ಕಲಿಕೆಯನ್ನು ಮೂಡಿಸಿತು. ಅವನು ತಕ್ಷಣವೇ ಎಚ್ಚರಗೊಂಡು ನಡುಗುತ್ತಾ ಹತ್ತಿರದ ದೇವಾಲಯಕ್ಕೆ ಹೋದನು. ಆಗ ಅಲ್ಲಿದ್ದ ಸನ್ಯಾಸಿಯೊಬ್ಬನು, "ಸೋಮಣ್ಣ, ದಾನ ಮಾಡುವುದರಿಂದಲೇ ನಿನಗೆ ಶಾಂತಿ ಸಿಗುತ್ತದೆ" ಎಂದನು. ಈ ಮಾತು ಸೋಮಣ್ಣನ ಮನಸ್ಸಿನಲ್ಲಿ ಆಳವಾಗಿ ಕುಳಿತಿತು. ಕನಸಿನ ಪ್ರಭಾವದಿಂದ ಸೋಮಣ್ಣ ಬೆಳಿಗ್ಗೆ ದೇವಾಲಯಕ್ಕೆ ಹೋದನು. ಅಲ್ಲಿರುವ ಸನ್ಯಾಸಿಗೆ ತನ್ನ ಕನಸಿನ ವಿಷಯ ಹೇಳಿ ಪರಿಹಾರ ಕೇಳಿದನು. ಸನ್ಯಾಸಿ ಶಾಂತ ದನಿಯಲ್ಲಿ, "ಸೋಮಣ್ಣ, ಸಂಪತ್ತು ನಶ್ವರ. ದಾನವೇ ನಿನ್ನ ಪಾಪಗಳನ್ನು ಪರಿಹರಿಸುವ ಮಾರ್ಗ" ಎಂದನು. ಸೋಮಣ್ಣನು ಮನಸ್ಸಿನಲ್ಲಿ ಭಾವಿಸಿದನು, ನಾನು ಇದುವರೆಗೆ ಎಷ್ಟು ಗರ್ವದಿಂದ ವರ್ತಿಸಿದ್ದೇನೆ. ಅವನು ತಕ್ಷಣವೇ ತನ್ನ ಸಂಪತ್ತಿನ ಒಂದು ಭಾಗವನ್ನು ಬಡವರಿಗೆ ದಾನ ಮಾಡುವ ನಿರ್ಧಾರ ಕೈಗೊಂಡನು. ಹೃದಯದಲ್ಲಿ ಹೊಸ ಬೆಳಕು ಕಂಡ ಸೋಮಣ್ಣ ಸಹಾಯ ಮಾಡೋಣವೆಂದು ತನ್ನ ಮನಸ್ಸಿಗೆ ತಿಳಿದುಕೊಂಡನು. ಸನ್ಯಾಸಿಯ ಮಾತುಗಳಿಂದ ಸೋಮಣ್ಣನ ಮನಸ್ಸು ಹದಗೆಟ್ಟು ಹೋಯಿತು. ಅವನು ತಕ್ಷಣವೇ ತನ್ನ ಮನೆಯಲ್ಲಿರುವ ಆಸ್ತಿ ಪಾಸ್ತಿ ಯೋಚಿಸಿ ದಾನ ಮಾಡಲು ನಿರ್ಧರಿಸಿದನು. ಮೊದಲು ಅವನು ದಾರಿಯಲ್ಲಿ ಯಾಚಿಸುತ್ತಿದ್ದ ಬಡವನಿಗೆ ಆಹಾರ ನೀಡಿದನು. ಆಹಾರ ಪಡೆದ ಯಾಚಕ ಕೃತಜ್ಞತೆಯಿಂದ ಸೋಮಣ್ಣನಿಗೆ ಆಶೀರ್ವಾದ ಕೊಟ್ಟನು. ಈ ಸರಳ ಕ್ರಿಯೆಯಿಂದ ಸೋಮಣ್ಣನ ಹೃದಯದಲ್ಲಿ ಅಸಾಧಾರಣ ಸಂತೋಷ ಮೂಡಿತು. ಅವನು ಮೊದಲ ಬಾರಿ ದಾನದ ಸಾರ್ಥಕತೆಯನ್ನು ಮನಗಂಡನು. ಸೋಮಣ್ಣನ ಹೃದಯದಲ್ಲಿ ಸಂತೋಷದ ಭಾವನೆ ತುಂಬಿತು. ಆ ದಿನದಿಂದ ಅವನು ತನ್ನ ಸಂಪತ್ತನ್ನು ಬಡವರಿಗೆ ಹಂಚಲು ಪ್ರಾರಂಭಿಸಿದನು. ಅವನು ಅನ್ನದಾನ, ವಸ್ತ್ರದಾನ ಮತ್ತು ಆಶ್ರಯವನ್ನು ಬಡವರಿಗೆ ನೀಡಲು ಮುಂದಾದನು. ಈ ಕಾರ್ಯಗಳಿಂದ ಅವನ ಮನಸ್ಸಿಗೆ ನೆಮ್ಮದಿ ದೊರಕತೊಡಗಿತು. ಜನರು ಸೋಮಣ್ಣನನ್ನು ಹೊಸ ದೃಷ್ಟಿಕೋನದಲ್ಲಿ ನೋಡಲು ಪ್ರಾರಂಭಿಸಿದರು. ಹೀಗಾಗಿ ದಾನದ ಮಹತ್ತನ್ನು ಅವನು ಅನುಭವಿಸಿ ಅದರಲ್ಲಿ ಸಂತೋಷ ಕಂಡನು. ಸೋಮಣ್ಣನ ದಾನಶೀಲತೆಯಿಂದ ಗ್ರಾಮದಲ್ಲಿ ಹೊಸ ಚೇತನ ಮೂಡಿತು. ಜನರು ಸಹಾಯಕ್ಕೆ ಮುಂದೆ ಬರಲು ಪ್ರಾರಂಭಿಸಿದರು. ಬಡವರು ಆಶ್ರಯ, ಆಹಾರ ಮತ್ತು ಉಡುಪಿನಿಂದ ತೃಪ್ತರಾದರು. ಒಮ್ಮೆ ಗರ್ವದಿಂದ ನಡೆಯುತ್ತಿದ್ದ ಸೋಮಣ್ಣ ಈಗ ಸಹಾನುಭೂತಿಯಿಂದ ನಡೆದು ಹೋದನು. ಅವನ ಮನಸ್ಸಿನಲ್ಲಿ ಶಾಂತಿ ಮತ್ತು ಸಂತೋಷದ ಕಿರಣಗಳು ಮೂಡಲಾರಂಭಿಸಿದವು. ಅವನು ಜೀವನದ ನಿಜವಾದ ಅರ್ಥವನ್ನು ಅರ್ಥಮಾಡಿಕೊಂಡನು.